ಸಿನಿಮಾ ಕೆಲವೊಂದು ಫ್ಯಾನ್ಸ್ಗಳು ಈ ಕಾಮೆಂಟ್ಸ್ ಗಳಲ್ಲಿ, ಆಮೇಲೆ ಜನರು, ನಾವು ಆ, ಈ ತರ ಒಂದು ಘಟನೆ ಆದಾಗ ನಾವು ಅವ್ರು ರಿಲೀಸ್ ಆಗೋ ತನಕ ನಾವು ಸಿನಿಮಾಗಳು ನೋಡಲ್ಲ, ನಾವು ಬಹಿಷ್ಕಾರ ಮಾಡ್ತೀವಿ, ಇನ್ನು ಈ ತರ ಒಂದು ಕೇಳಿ ಬರ್ತಾ ಇರೋದು. ಅಂಡ್ ಪ್ರೊಡ್ಯೂಸರ್ಗಳು ಇದನ್ನ ಈ ತರ ಒಂದು ಕೇಳಿ ಬಂದಾಗ ಅವರು ಸ್ಟೇಜ್ ಮೇಲೆ ಬಂದು ಮಾತಾಡೋ ರೀತಿ ಅದೆಲ್ಲ ಭಯ ಹುಟ್ಟಿಸ್ತದೆ ಪ್ರೊಡ್ಯೂಸರ್ಗೆ ಅಂತ, ಸಿನಿಮಾ ಹೆಂಗಪ್ಪ ಮಾಡೋದು ಈ ತರ ಫ್ಯಾನ್ಸ್ ಈ ತರ ಮಾತಾಡ್ತಿರೋದ್ರಿಂದ ಅಂತ. ಅದ್ರ ಬಗ್ಗೆ ಏನ್ ರಿಯಾಕ್ಟ್ ಮಾಡ್ತೀವಿ ಪ್ರೊಡ್ಯೂಸರ್ ಆಗಿ?
ಸರ್ ನೋಡಿ ಸರ್, ಕರ್ನಾಟಕದಲ್ಲಿ ಏಳರಿಂದ ಎಂಟು ಕೋಟಿ ಜನ ಇದ್ದಾರೆ ಸರ್. ಹಂಗಾಗಿ ಯಾರು ಇಷ್ಟಪಡ್ತಾರೆ ಖಂಡಿತವಾಗ್ಲೂ ಸಿನಿಮಾ ನೋಡೇ ನೋಡ್ತಾರೆ. ಆಮೇಲೆ ಬೆಳವಣಿಗೆ ಯಾವ್ದಾದ್ರು ಇರ್ಬೋದು ಸರ್, ಬಟ್ ಸಿನಿಮಾ ಯಾರ ಮನೆ ಆಸ್ತಿನೂ ಅಲ್ಲ ಸರ್, ಎಲ್ಲಾರ ಸೊತ್ತು, ಆಮೇಲೆ ಎಲ್ಲಾರ ಶ್ರಮ. ಯಾರು ಏನ್ ಸಿನಿಮಾ ತಡಿಯಕ್ಕಾಗಲ್ಲ, ಸಿನಿಮಾ ರಿಲೀಸ್ ಆಗೇ ಆಗ್ತದೆ. ಇವಾಗ ಮೊನ್ನೆ ಎಲ್ಲ ಒಂದು ಕಲ್ಕಿ ರಿಲೀಸ್ ಆಯ್ತು, ಎಕ್ಸ್ಟ್ರಾಡಿನರಿ ಕಲೆಕ್ಷನ್ ಬಂತಲ್ಲ, ಯಾರು ತಡೆದ್ಬಿಟ್ರು? ಹಂಗೆ ಮೊನ್ನೆ ಇನ್ನೊಂದು ಸಿನಿಮಾ ರಿಲೀಸ್ ಆಯ್ತು ನಿನ್ನೆ, ಸ್ವಲ್ಪ ರಿಪೋರ್ಟ್ ಹಂಗೆ ಹಿಂಗೆ ಇದ್ದಿದ್ದಕ್ಕೆ ಹೋಗ್ಲಿಲ್ಲ ಅಷ್ಟೇ ಸರ್. ಅದು ಬಿಟ್ರೆ ಯಾರ ಕೈಲೂ ತಡೆಯೋ ಶಕ್ತಿನೂ ಇಲ್ಲ, ಗೆಲ್ಸೋ ಶಕ್ತಿ ಯಾರ ಕೈಲೂ ಇಲ್ಲ, ಅಧಿಕಾರ ಯಾರ ಕೈಲೂ ಇಲ್ಲ ಸರ್. ಪ್ರಯತ್ನಗಳು ಕರೆಕ್ಟ್ ಆಗಿದ್ರೆ ಖಂಡಿತವಾಗ್ಲೂ ಸಿನಿಮಾ ಗೆದ್ದೇ ಗೆಲ್ಲುತ್ತೆ sir.
Thank you sir.
Thank you.